ಹಿಂದ್ಗಡೆ ಒಂದು ರಟ್ಟ ಹಾಕಿ ಹಾಕೊಂಡು ಹಾಕ ಬರ್ಬೇಕು.
ಬೇಡ, ನಿಂತ್ಕೊಳ್ಳಿ, ಈ ತರನು ಬೇಕಾದ್ರೆ ನಿಂತ್ಕೊಳ್ಳಿ, ಈ ತರನು ಬೇಕಾದ್ರೆ ನಿಂತ್ಕೊಳ್ಳಿ. ಸಾಕಾಗ್ಲಿಲ್ಲ ಅಂದ್ರೆ ಕೆಳಗಡೆ ನಿಂತ್ಕೊಳ್ಳಿ.
Hello hello sir, drone camera ಯಾರು ಸರ್?
ಹಲೋ, ಇದು ಒಂದು ವಿಶೇಷವಾದ ಕಾರ್ಯಕ್ರಮ. ಈ ದಿವಸ ಕನ್ನಡ ರಾಜ್ಯೋತ್ಸವದಲ್ಲಿ ಜಿಲ್ಲಾಡಳಿತ ವತಿಯಿಂದ ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆಗೆ 100ರ ಸಂಭ್ರಮದ ನೆನಪಿಗಾಗಿ 1200 ಮಕ್ಕಳು ಇವತ್ತು ಸಹಸ್ರ ಕಂಠದ ಗಾಯನವನ್ನು ಮಾಡಿದ್ದಾರೆ. ಆ ಎಲ್ಲ ಮಕ್ಕಳಿಗೆ ಕೂಡ ಜಿಲ್ಲಾಡಳಿತದ ವತಿಯಿಂದ ಧನ್ಯವಾದಗಳು. ಡ್ರೋನ್ ಅವರು 1300 ಕಂಠದ ಗಾಯನಕ್ಕಾಗಿದ್ದು, ಡ್ರೋನ್ ಕ್ಯಾಮ್ರಾದವರು ಇಡೀ ಇದನ್ನೆಲ್ಲ ಕವರ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಡ್ರೋನ್ ಕ್ಯಾಮ್ ದಯಮಾಡಿ ಡ್ರೋನ್ ಎಲ್ಲ ಮಕ್ಕಳು ಕವರ್ ಮಾಡಬೇಕು. ಈ ಒಂದು ಸವಿನೆನಪಾಗಿ ಫೋಟೋ ನಡೀತಾ ಇದೆ. ಎಲ್ಲ ನಮ್ಮ ಉಸ್ತುವಾರಿ ಸಚಿವರು, ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಸಿಇಒ ಮತ್ತು SP ಅವರು, ನಮ್ಮ ವಿಧಾನ ಪರಿಷತ್ ಸದಸ್ಯರು, ನಗರಸಭೆ ಅಧ್ಯಕ್ಷರು ಎಲ್ಲರೂ ಕೂಡ ಇದಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ರಾಷ್ಟ್ರ ಕುವೆಂಪುರವರ ನಾಡಗೀತೆಗೆ 100ರ ಸಂಭ್ರಮದ ನೆನಪಿಗಾಗಿ 1300 ಸಹಸ್ರಕಂಠದ ಗಾಯನ ಅದ್ಭುತವಾಗಿ ಬಂದಿದೆ. ಎಲ್ರಿಗೂ ಕೂಡ ಧನ್ಯವಾದಗಳು.
Hello sir.